ಶಬರಿಮಲೆಗೆ ಹೋಗ್ಬಿಟ್ಟು ಬಂದಿದ್ದೇನೆ. ಆವಾಗ ಯಾವಾಗಲೂ ಕೂಡ ಇವರು ಏನು ಹೇಳ್ತಾ ಇದ್ದಾರೆ ಆ ಸಮಸ್ಯೆಗಳಿರಲಿಲ್ಲ. ಅವ್ರು ಹೇಳಿದ ಸರಿ ಇದೆ. ಆವಾಗ ಕಮ್ಯುನಿಸ್ಟ್ ಸರ್ಕಾರ ಇತ್ತು, ಈಗಲೂ ಕಮ್ಯುನಿಸ್ಟ್ ಸರ್ಕಾರ ಇದೆ, ಯಾಕೆ ತೊಂದರೆ ಅಂತ. ಇದು ವ್ಯವಸ್ಥಿತವಾಗಿ ಮಾಡ್ತಾರಂಥ ಹಿಂದೂ ವಿರೋಧಿ ವ್ಯವಸ್ಥೆ ಇದು. ಕಳೆದ ವರ್ಷ ಒಂದೇ ವರ್ಷದಲ್ಲಿ ಶಬರಿಮಲೆ ಭಕ್ತರಿಂದ ಮುನ್ನೂರ ಹತ್ತು ಕೋಟಿ ರೂಪಾಯಿ ಅಲ್ಲಿ ಜಮಾ ಆಗಿದೆ. ಈ ಜಮಾ ಆಗಿದ್ದಂಥ ಹಣವನ್ನು ಎಲ್ಲ ಮೂಲಭೂತ ಸೌಕರ್ಯಗಳಿಗೆ ವ್ಯವಸ್ಥೆ ಮಾಡಬೇಕು. ಹಿಂದಿನ ಬಿಟ್ಟು ಹೇಳ್ತಿರೋದು ನಾನು. ಕುಡಿಯೋದಕ್ಕೆ ನೀರಿಲ್ಲ ಅಂದರೆ ಈ ಸರ್ಕಾರ ಏನು ಮಾಡ್ತಾ ಇರ್ಬೋದು? ಕ ಕಮ್ಯುನಿಸ್ಟ್ ಸರ್ಕಾರ ಲೆಕ್ಕಾಗಿ ಕೇರಳ ಸರ್ಕಾರ. ಶೌಚಾಲಯಗಳಿಲ್ಲ, ವಯಸ್ಸಾಗಿರೋಂಥ ಹೆಣ್ಮಕ್ಳು, ವಯಸ್ಸಾಗಿರೋಂಥ ಮುದುಕರು, ಯಾವ ಮೂಲಭೂತ ಸೌಕರ್ಯಗಳು ಇಲ್ಲ. ಒಂದು ಮಗು ಸತ್ತೋಗಿದೆ, ಇನ್ನೊಬ್ಬರ ಮೇಲೆ ಕಾಲ ಮೇಲೆ ಬಸ್ ಹರಡಿದೆ. ಇದೆಲ್ಲ ನೋಡಿದಾಗ ಯಾಕೆ ಇದು ವ್ಯವಸ್ಥಿತವಾಗಿ ಬೇಕು ಅಂತಲೇ ಕೇರಳ ಸರ್ಕಾರ ಈ ಒಂದು ದುಷ್ಕೃತ್ಯವನ್ನು ಬೆಂಬಲಿಸ್ತಾ ಇದ್ದಾರೆ ಅಂತ ಅನ್ಸುತ್ತೆ ನನಗೆ.
ಕೇಂದ್ರ ಅಲ್ಲ,
ಇದು ಕೇರಳ ಸರ್ಕಾರ ಕೇರಳ ಸರ್ಕಾರ ಇನ್ನು ಸ್ವಲ್ಪ ನಾನು ಕರ್ಕೊಂಡು ಹೋಗ್ತೀನಿ ನಿನಗೆ.
ಕೇರಳ ಕೇರಳ ಸರ್ಕಾರ.
ಇದಾದ ನಂತರ ಈ ಸಮಸ್ಯೆಗಳು ಬರ್ದಿದೆ ಅಂತ ಗೊತ್ತಾದ ನಂತರ ಕೋರ್ಟ್ಗೆ ಹೋದಾಗ ಕೋರ್ಟ್ ಆದೇಶ ಮಾಡಿದೆ, ಎ ಡಿ ಜಿ ಪಿ ಸಂಪೂರ್ಣ ಇದ್ರ ಬಗ್ಗೆ ಸರ್ವೆ ಮಾಡಿ ರಿಪೋರ್ಟ್ ಕೊಡಿ ಅಂತ. ಕೋರ್ಟ್ ಗಮನಕ್ಕೂ ಕೂಡ ಭಕ್ತರು ಹೋಗಿ ತಂದಿದ್ದಾರೆ. ಹಾಗಾಗಿ ಈ ರೀತಿ ಆಗ್ತಾ ಇರೋಂಥ ಸಮಸ್ಯೆನ ಪರಿಹಾರ ಮಾಡಬೇಕು ಅನ್ನೋದಾದರೆ ಕೋರ್ಟ್ ಸೂಚನೆ ಕೊಟ್ಟರೂ ಇನ್ನೂ ಮಾಡಿಲ್ಲ. ಶಬರಿಮಲೆಗೆ ಯಾತ್ರಾರ್ಥಿಗಳು ಭಕ್ತರು ಹೆಂಗೆ ಲಕ್ಷಾಂತರ ಜನ ಹೋಗ್ತಾರೋ ಅದೇ ರೀತಿ ತಿರುಪತಿಗೂ ಹೋಗ್ತಾರೆ, ಬದ್ರಿನಾಥ ಕೇದಾರನಾಥಕ್ಕೂ ಹೋಗ್ತಾರೆ. ಇಡೀ ದೇಶದ ಅನೇಕ ತೀರ್ಥಕ್ಷೇತ್ರಗಳಿಗೆ ಭಕ್ತರು ಹೋಗ್ತಾರೆ. ಅಲ್ಲೆಲ್ಲೂ ಇಲ್ಲದೆ ಇರೋ ಸಮಸ್ಯೆ ಇಲ್ಲ ಯಾಕೆ? ಉದಾಹರಣೆಗೆ ತಿರುಪತಿ ಆನ್ಲೈನ್ ಬುಕ್ ಮಾಡ್ತಾರೆ, ಒಂದು ದಿನಕ್ಕೆ ಎಷ್ಟು ಬೇಕೋ ಅಷ್ಟೇ ಜನಕ್ಕೆ ಬುಕ್ ಮಾಡ್ತಾರೆ. ಅದು ಕ್ಲೋಸ್ ಆಯಿತಾ ಮಾರನೇ ದಿನಕ್ಕೆ ಮಾಡ್ತಾರೆ. ಈ ರೀತಿ ಮಾಡ್ತಾ ಇದ್ದಾರೆ. ಆದರೆ ಇಲ್ಲೂ ಆನ್ಲೈನ್ ಬುಕ್ ಮಾಡ್ತಾ ಇದ್ದಾರೆ, ಎಷ್ಟು ಜನಕ್ಕೆ ಬೇಕಾದ್ರೂ ಕೊಡ್ಬೋದು, ಅರ್ಥವೇ ಇಲ್ಲ ಆನ್ಲೈನ್ ಬುಕ್ಕಿಂಗಿಗೆ.
ಈ ರೀತಿ ಮೋಸ ಮಾಡ್ತಾರಂತ ಆನ್ಲೈನ್ ಬುಕ್ಕಿಂಗ್ ಮುಖಾಂತರ ಹಿಂದೂ ಭಕ್ತರಿಗೆ ಕೊಡ್ತಾರಂತ ದ್ರೋಹ ಇದು. ನಾನು ಅದಕ್ಕೋಸ್ಕರ ಕೇರಳದ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ, ನಿಮ್ಮದು ಈ ಒಂದು ಆಡಳಿತ ಮಂಡಳಿ ಮುಜರಾಯಿ ಇಲಾಖೆ ಕೈಯಲ್ಲಿದೆ, ಕೇರಳ ಸರ್ಕಾರದ ಮುಜರಾಯಿ ಇಲಾಖೆ ಕೈಯಲ್ಲಿದೆ. ಆ ಇಲಾಖೆಗೆ ಏನು ಇವರು ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಾಗಿರ್ಬೋದು, ಸಚಿವ ಸಂಪುಟ ಇರ್ಬೋದು, ಏನು ಸೂಚನೆಗಳು ಕೊಟ್ಟಿದ್ದಾರೋ ಇದನ್ನು ಗಮನಿಸಿ ಇವತ್ತು ಇವಾಗಿನ ತನಕ ಆಗಿರೋಂಥ ತೊಂದರೆಗಳನ್ನು ಇಮ್ಮಿಡಿಯೇಟಾಗಿ ಅದನ್ನು ಬಗೆಹರಿಸೋ ದಿಕ್ಕಿನಲ್ಲಿ ಕೇರಳ ಸರ್ಕಾರ ಗಮನಿಸಬೇಕು. ಇಲ್ಲದಿದ್ದರೆ ಕರ್ನಾಟಕ ರಾಜ್ಯದಾದ್ಯಂತ ಈ ಅಯ್ಯಪ್ಪ ಭಕ್ತರ ಒಂದು ಸಂಘಟನೆ ಮಾಡಿ ಕೇರಳ ಹಿಂದೂ ವಿರೋಧಿ ಸರ್ಕಾರದ ವಿರುದ್ಧ ಒಂದು ದೊಡ್ಡ ಆಂದೋಲನೆ ಮಾಡಬೇಕು ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆ ನಾನು ಈ ಸಂದರ್ಭದಲ್ಲಿ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ವ್ಯವಸ್ಥೆಯಲ್ಲಿ ದುಡ್ಡಿನ ಬಗ್ಗೆ ನಾನು ಹೇಳಕ್ಕೆ ಹೋಗಿಲ್ಲ, ವ್ಯವಸ್ಥೆಯಲ್ಲಿ ಆ ಒಂದು ಏನು ಭಕ್ತರು ಬರ್ತಾರೆ, ಎಷ್ಟೆಷ್ಟು ಮಟ್ಟಿಗೆ ಎಷ್ಟು ದಿನ ಅವರು ಮಡಿ ಏನಂತಾರೆ ಮಡಿನ ಏನು ಮಾಡ್ತೀರಿ ನೀವು ಅದನ್ನು
ಮಡಿ ಮಾಲೆ ಹಾಕಿ ಬರ್ತಾರೆ.
ಆ, ಮ- ವ್ರತ ನಲವತ್ತೊಂದು ದಿನ ವ್ರತ, ನಲವತ್ತೊಂದು.
ವ್ರತ ಮಾಡಿಕೊಂಡು ಎಷ್ಟು ದಿನ, ನಲವತ್ತೊಂದು ದಿನ ವ್ರತ ಮಾಡ್ಕೊಂಡು ಅಲ್ಲಿ ಹೋಗ್ತಾರೆ, ಬರಿಗಾಲಲ್ಲಿ ಹೋಗ್ತಾರೆ. ಅವ್ರ ಭಕ್ತಿನ ನೀವು ಪರೀಕ್ಷೆ ಮಾಡೋಕ್ಕೆ ಹೋಗಬೇಡಿ. ಅವ್ರ ಭಕ್ತಿಯಿಂದ ಹೋಗೋರಿಗೆ ನೀವು ಅವರಿಂದ ಏನು ವರಮಾನ ಬರುತ್ತೆ ಅದನ್ನೇ ಅವ್ರ ವ್ಯವಸ್ಥೆಗಳು ಮಾಡಿಕೊಟ್ರೆ ಒಂದು ಏನು ಸಮಸ್ಯೆಗಳಾಗಲ್ಲ. ಎರಡನೇದು, ಆನ್ಲೈನ್ ಬುಕ್ ಮಾಡಿಕೊಂಡು ಅವತ್ತವತ್ತು ಎಷ್ಟೆಷ್ಟು ಜನಕ್ಕೆ ದರ್ಶನ ಮಾಡ್ಸೋಕ್ಕೆ ಅವಕಾಶ ಆಗುತ್ತೋ ಮಾಡಿ. ಇದನ್ನು ಬೇಕು ಅಂತ ರಾಜ್ಯ ಸರ್ಕಾರ ಮಾಡ್ತಾ ಇದ್ದೇನೆ ಅಂತ ಭಾವನೆ ಯಾರು ಈಗ ಹೋಗಿ ಬಂದಿದ್ದಾರೆ, ಶಬರಿಮಲೆಗೆ ಹೋಗಿ ಬಂದಿದ್ದಾರೆ ಭಕ್ತರದೆಲ್ಲರೂ ಅಭಿಪ್ರಾಯ ಇರೋದ್ರಿಂದ ಕೇಂದ್ರ ಸರ್ಕಾರ ಈ ಕಡೆ ಗಮನ ಹರಿಸಬೇಕು. ನಾನು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಒತ್ತಾಯ ಮಾಡ್ತೀನಿ, ಇದ್ರ ಗಮನಿಸಿ ಇಲ್ಲಿ ಏನು ತೊಂದರೆ ಬೇಕು ಅಂತಗೆ ತೊಂದರೆ ಕೊಡ್ತಾ ಇದ್ದರೆ ಇದ್ರ ಬಗ್ಗೆ ಗಮನ ಹರಿಸಿ ಅದನ್ನು ಪರಿಹಾರ ಮಾಡಬೇಕು. ಆ ಪರಿಹಾರ ಆ ರೀತಿ ಮಾಡ್ತಿದ್ರೆ ಕೇಂದ್ರ ಸರ್ಕಾರ ತನ್ನ ವಶಕ್ಕೆ ಈ ದೇವಸ್ಥಾನ ತಗೋಬೇಕು. ಇಡೀ ದೇಶದಲ್ಲಿ ಯಾವುದೇ ದೇವಸ್ಥಾನಕ್ಕೆ ಹೋಗೋ ಭಕ್ತರಿಗೆ ಇಷ್ಟು ತೊಂದರೆ ಆಗ್ತಾ ಇಲ್ಲ. ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಮನ ಹರಿಸಿ ಆ ಒಂದು ಶಬರಿಮಲೆ ಹೋಗ್ತಾರಂತ ಭಕ್ತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋಂಥ ಒತ್ತಾಯ ಮಾಡ್ತೀನಿ. ಅವ್ರು ನೀರಿಲ್ಲ ಅಂತ ಕೇಳಿದಾಗಂತೂ ನಿಜಕ್ಕೂ ಹೊಟ್ಟೆ ಉರಿದೋಗ್ತದೆ, ಈಗ ಕುಡಿಯೋದಕ್ಕೆ ನೀರಿಲ್ಲ.
ಮೂಲಭೂತ ಸೌಕರ್ಯಗಳು ಕೊಡೋದ್ರಲ್ಲಿ ಸಂಪೂರ್ಣ ವಿಫಲರಾಗಿರೋದ್ರಿಂದ ಆ ಸರ್ಕಾರ ಈ ಕಡೆ ಗಮನ ಹರಿಸಬೇಕು.